ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಕೊಪ್ಪಳ ನಗರದಲ್ಲಿ ಬರುವಂಥ ಏಳು ಸುತ್ತಿನ ಕೋಟೆ ಇದು seven fort koppala kote. ಆ ಒಂದು ಕೊಪ್ಪಳ ಕೋಟೆಯ ಮಾಹಿತಿಯನ್ನು ನೋಡ್ಕೊಂಬರೋಣ. ಹಿಂದಿನ ವಿಡಿಯೋದೊಳಗೆ ಕೊಪ್ಪಳ ಕೋಟೆ ಒಂದು ಕೆಳಭಾಗದ ಕೆಲವೊಂದಿಷ್ಟು ಮಾಹಿತಿಯನ್ನು ನಾವು ನೋಡಿದ್ದೇವೆ ಹಿಂದಿನ ವಿಡಿಯೋದೊಳಗೆ. ಇವತ್ತಿನ ದಿನ ಆ ಮೂಲ ರಾಜರುಗಳ ಅರಮನೆಗಳು, ಆನಂತರ ಇಲ್ಲಿ ಕೆಲವೊಂದಿಷ್ಟು ಇನ್ನೂ ಏನಾದರೂ ಶಾಸನಗಳು ಸಿಗ್ತಾವ, ಇನ್ನೂ ಕೆಲವೊಂದಿಷ್ಟು ವಿಶೇಷ ದಾಖಲೆಗಳು, ಏನೇನು ಇತಿಹಾಸ ಐತಿ ಈ ಒಂದು ಕೋಟೆಯೊಳಗೂ ಭಾಳ ನೋಡ್ತಕ್ಕಂಥ ಒಂದು ವಿಶೇಷಗಳು ಏನದಾವು ಅಂಥ ಕುರುಹುಗಳು ಏನು ಸಿಗ್ತಾವ ಅನ್ನೋದು ಈ ಒಂದು ವಿಡಿಯೋದೊಳಗೆ ನೋಡ್ಕೊಂಬರೋಣ. ನೋಡ್ರಿ, ಇಲ್ಲಿ ಒಂದು ಕೋಟೆಯನ್ನು ಇದು ಹದಿನಾರು ನೂರನೇ ಇಸ್ವಿ ಒಳಗೆ ತಯಾರಾದಂಥ ಕಟ್ಟಡ ಮಾಡಿದಂಥ ಇದು ವಿಶೇಷ ಕೋಟೆ. ಇದು ಬ್ರಿಟಿಷರ ಆಳ್ವಿಕೆಕಿನ ಪೂರ್ವದಾಗನ ಇದು ರಾಜ್ಯ ರಾಜರ ಒಂದು ಆಡಳಿತ ಇತ್ತಲ್ಲ ಅವಾಗ, ಆ ಒಂದು ಕಾಲದೊಳಗೆ ನಿರ್ಮಾಣ ಆಗಿರುವಂಥ ಕೋಟೆ. ನೋಡ್ರಿ, ಈ ಗುಡ್ಡದೊಳಗೆ ಇರುವಂಥ ದೊಡ್ಡ ಈ ಕಲ್ಲು, ಆ ಕಲ್ಲಿನ ಮೇಲೆ ನೋಡ್ರಿ ಇಲ್ಲಿ ಒಂದು ಕೋಟೆ ನಿರ್ಮಾಣ ಆಗಿದ್ದ ಕಟ್ಟಡ ಐತಿ ನೋಡ್ರಿ. ಇಲ್ಲಿ ಕೋಟೆ ಕಟ್ಟಡ ಕಾಣಿಸ್ತದೆ. ಇದರ ಪ್ರಕಾರ ಇನ್ನೂ ಅಲ್ಲಲ್ಲೇ ಈ ರೀತಿ ಕೋಣೆಗಳು ಕಾಣಿಸ್ತಾವು. ಇವು ರಾಜರುಗಳ ಅರಮನೆಗಳು. ಈ ಒಂದು ಅರಮನೆಗಳ ಅಲ್ಲದ ಇದ್ರೊಳಗೆ ಉಕ್ ಉಕ್ಕಿನ ಒಂದು ತೋಪುಗಳು, ಆನಂತರ ಸಿಡಿಗುಂಡು ಇಂಥವೆಲ್ಲ ಸಂಗ್ರಹ ಮಾಡಿಟ್ಕೊಳಕ, ಆನಂತರ ದವಸ ಧಾನ್ಯಗಳನ್ನು ತೆಗೆದಿಟ್ಕೊಳುವಂಥ ಸಂಗ್ರಹ ಮಾಡಿಟ್ಕೊಳಂಥ ಕೋಣೆಗಳನ್ನು ಈ ಒಂದು ಆವರಣದೊಳಗೆ ಅಲ್ಲಲ್ಲೇ ನಿರ್ಮಾಣ ಆಗಿರ್ತಾವು. ಅವು ಅಷ್ಟ ಅಲ್ದ ಇದ ಒಂದು ಈ ಒಂದು ಕೋಟೆಯ ಕಟ್ಟಡದೊಳಗೆ ಈ ಕಾವಲುಗಾರ ಕೋ ಒಂದು ಮಂಟಪಗಳು ಸಹ ಅದಾವು. ಆದ್ರೆ ಇವತ್ತಿಗೆ ಇವೇನು ಸಹ ನೋಡಕ್ಕೆ ಗುರುತು ಸಿಗಲಾರ್ದಂಗೆ ನಾಶ ಆಗ್ಯಾವು. ಇದರ ಜೊತೆಗೆ ಒಂಟಿ ಕೊತ್ತಲಗಳು, ಅವಾಗ ಒಂಟೆಗಳನ್ನು ಸಾಕುವಂಥ ಒಂದು ಅವರಿಗೆ ಉಪಯೋಗ ಇರುವಂಥ ಭಾಳ ಪ್ರಮುಖ ಅವು ವಿಶೇಷವಾದ ಒಂಟೆ ದಂಡ ದಿಂಡುಗಳು, ದಂಡುಗಳು, ಒಂಟೆ ಹಿಂಡುಗಳು ಅವು ಸಹ ಈ ಒಂದು ಕೋಟೆ ಒಳಗೆ ಇಲ್ಲೆಲ್ಲ ಒಳಗೊಂಡಿತ್ತು. ಆದ್ರೆ ಅದು ಇವತ್ತಿಗೆ ಯಾವುದೇ ಏನೂ ಗುರುತು ಸಿಗಲಾರ್ದ ಈ ರೀತಿ ನಾಶ ಆಗಿ ಹೋಗ್ಯವು. ಎಷ್ಟೋ ಆನೆ ಆನೆ ದಂಡಗಳು ಇರ್ತಿದ್ದವು. ಅದರ ಜೊತೆಗೆ ಎಷ್ಟೋ ಸೈನಿಕರುಗಳು ಸಹ ವಾಸ ಮಾಡ್ತಿದ್ರು. ಈ ಒಂದು ಕೋಟೆ ಕಾವಲುಗಾರರು ಇವರು ಒಂದು ರಕ್ಷಣೆ ಮಾಡೋ ಕಷ್ಟ ಅಲ್ದ ಅಲ್ಲಲ್ಲೇ ದಾಳಿ ಮಾಡುವಂಥ ಸೈನಿಕರನ್ನು ಸಹ ಈ ಒಂದು ಕೋಟೆ ಸಾಕಿರ್ತಿತ್ತಲ್ಲ ನೋಡ್ರಿ. ಅವತ್ತು ಅವತ್ತಿಗಿದ್ದಂಥ ಒಂದು ಕೋಟೆ ಇವತ್ತಿಗೆ ಯಾವ ರೀತಿಯಾಗಿ ಎಲ್ಲ ನಾಶ ಆಗಿ ಯಾವ ರೀತಿ ಕಾಣಿಸ್ತೈತಿ. ಇದ ಒಂದು ಕೋಟೆ ಇಲ್ಲೆಲ್ಲ ನೋಡೋ ಒಂದು ಗೋಡೆಗಳ ಒಳಗೆ ಒಂದು ಅರಮನೆ ವಿಶೇಷ ಅರಮನೆ ಅಲ್ದ ಇದ್ರ ಜೊತೆಗೆ ಉಕ್ಕಿನ ಒಂದು ತೋಪುಗಳನ್ನು ಇಟ್ಟಿರುವಂಥ ಕಟ್ಟಡಗಳು ಸಹ ಅದಾವ ಇದ್ರೊಳಗೆ.
ನೋಡ್ರಿ, ಅಲ್ಲೇ ನೀರು ಸಂಗ್ರಹ ಮಾಡಿಟ್ಕೊಳಂಥ ಒಂದು ವ್ಯವಸ್ಥೆ ಹೆಂಗೈತಿ ನೋಡ್ರಿ. ಎಂತೆಂಥ ಕಟ್ಟಡಗಳ ಗೋಡೆಗಳು ಕಾಣಿಸ್ತಾವೆ. ಇವು ಪ್ರಮುಖವಾದಂಥ ಭಾರಿ ವಿಶೇಷ ಮನೆಗಳು, ಅರಮನೆಗಳು. ನೋಡ್ರಿ ಹೆಂಗೈತಿ ಇದು ಗುಡ್ಡದೊಳಗೆ ಎಂತೆಂಥ ಬಂಡೆಗಳು ಇವತ್ತಿನವರೆಗೂ ಅದಾವು. ಇಲ್ಲಿ ವಿಶೇಷವಾಗಿ ಪರ್ಷಿಯನ್ನರ ಕೆಲವೊಂದು ಅವರ ಆಡಳಿತ ಕೆಲವೊಂದು ಶಾಸನಗಳು ಅದಾವ ಅನ್ನೋ ಒಂದು ಮಾಹಿತಿ. ಬರ್ರಿ ನೋಡೋಣ. ಇನ್ನೂ ಒಂದು ಈ ಕಟ್ಟಡದ ಹಿಂದೆ ಇಂಥ ಒಂದು ದೊಡ್ಡ ಬಂಡೆ ಒಳಗೆ ಕೆಲವು ಶಾಸನಗಳು ಅದಾವಂತ ಮಾಹಿತಿ. ಬಟ್ ಯಾವ ಶಾಸನಗಳು ಸಿಗ್ತಾವೆ ನೋಡ್ಕೊಂಬರೋಣ. ರಾಜರುಗಳು ವಿಶೇಷವಾಗಿರುವಂಥ ಅರಮನೆಯೊಳಗೆ ಅಂಥ ಎಲ್ಲ ಭಾಳ ಪ್ರಮುಖ, ಅವು ಭಾಳ ವಿಶೇಷ. ನೋಡ್ರಿ ಎಷ್ಟು ದೊಡ್ಡದಾಗೈತಿ ಇದೊಂದು ಕಟ್ಟಡ, ಎಷ್ಟು ಗಟ್ಟುಮುಟ್ಟಾಗೈತಿ ನೋಡ್ರಿ. ಅಲ್ಲೆಲ್ಲಿ ಇಂಥ ಕಟ್ಟಡದ ಇವು ಕೋಲಿ ರೂಮುಗಳು, ಕೋಣೆಗಳು ಕಾಣಿಸ್ತಾವೆ. ಆ ಕೋಣೆಗಳು ಭಾಳ ವಿಶೇಷವಾಗಿ ಅವಾಗಿನ ಕಾಲದೊಳಗೆ ಅಂಥ ಮಹತ್ವದ ಒಂದು ಆಶ್ರಯ ತಾಣಿದು. ಈ ಒಂದು ಈ ಈ ಕೋಟೆ ಒಳಗೆ, ಈ ಒಂದು ನೆಲದೊಳಗೆ ಬ್ರಿಟಿಷರ ವಿರುದ್ಧ ಪ್ರ ಪ್ರಥಮ ದಂಗೆ ಆಗಲಿ, ಒಟ್ಟು ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ಮಹಾನ್ ವೀರ ಯೋಧರು ಇದ ಕೋಟೆಯೊಳಗೆ ಜೀವನವನ್ನು ಕಳೆದಾರ. ನೋಡ್ರಿ ಇಲ್ಲಿ ಕೋಟೆ ಒಂದು ಕೋಟೆ ಬಾಗಿಲಿದೆ, ಕೋಟೆ ಗೋಡೆ ಸುತ್ತಲೂ ನೋಡ್ರಿ ಇಲ್ಲಿ ಒಂದು ಕಟ್ಟಡ ಕಾಣಿಸ್ತೈತಿ. ಇದು ಅವರ ರಾಜರ ಕಾಲದೊಳಗೆ ನಿರ್ಮಾಣ ಆಗಿ ಕೋಟೆ ಕಾವಲುಗಾರರ ಒಂದು ವಿಶೇಷ ಗೋಪುರನೂ ಇರಬಹುದು. ಅದ ಪ್ರಕಾರ ನೋಡ್ರಿ ಇಲ್ಲೊಂದು ಇಲ್ಲೊಂದು ದೇವಾಲಯ ಕಾಣಿಸ್ತೈತಿ. ಇದು ಕರ್ನಾಟಕದ ಕೇದಾರನಾಥ ಒಂದು ದೇವಾಲಯ ಅಂತೇಳಿ ನೀವು ಕೇಳಿರ್ಬೋದು, ಅದರ ಹೆಸರನ್ನು ಕೇಳಿರ್ಬೋದು. ಆ ಒಂದು ದೇವಾಲಯನೂ ಇಲ್ಲಿ ಎಷ್ಟು ಸುಲಭವಾಗಿ ಕಾಣಿಸ್ತೈತಿ ನೋಡ್ರಿ. ನೋಡ್ರಿ ಕೋಟೆ ಗೋಡೆ ಯಾವ ಥರ ಐತಿ. ಈಗ ನಮಗೆ ನೋಡಕ್ಕೆ ಎಷ್ಟೆಷ್ಟೋ ಇವು ಈ ಥರ ಬಿದ್ದ ಹಾಳಾದ ಗೋಡೆಗಳು ಕಾಣಿಸ್ತಾವು. ಆದ್ರೆ ಇವು ಭಾಳ ಪ್ರಮುಖವಾದಂಥ ರಾಜರ ಅರಮನೆಗಳು. ಇಲ್ಲೆಲ್ಲ ರಾಜರುಗಳು, ಆನಂತರ ನಮ್ಮ ರಾಜ್ಯದ ಕೆಲವು ಈ ಕೆಲವು ಸ್ವತಂತ್ರ ಹೋರಾಟಗಾರರು ಸಹ ಇಲ್ಲಿ ತಮ್ಮ ಜೀವನವನ್ನು ಕಳೆದಾರ. ಆದ್ರೆ ಇವತ್ತಿಗೆ ಈ ರೀತಿಯಾಗಿ ಬಿದ್ದು ಹಾಳಾಗಿ ನಮಗೆ ಒಂದು ಹಾಳಾದ ಕಟ್ಟಡ ಥರ ಕಾಣಿಸ್ತೈತಿ. ಆದ್ರೆ ಇದರದ್ದೊಂದು ನಿಜವಾದ ಒಂದು ಇತಿಹಾಸ ತಿಳಿದು ನೋಡಿದ್ರೆ ಇದು ಭಾಳ ಎಷ್ಟೋ ಮಹತ್ವದ್ದಾಗೈತಿ. ಅಂಥ ಒಂದು ಪ್ರಮುಖ ವೀರ ಯೋಧರ ಅಂತಂದ್ರೆ ಇದ ಕೊಪ್ಪಳ ನಗರದ ವೀರಪ್ಪ ದೇಸಾಯಿ ಎನ್ನುವಂಥ ಮಹಾನ್ ವ್ಯಕ್ತಿ, ಮಹಾನ್ ಹೋರಾಟಗಾರರು ಬ್ರಿಟಿಷ್ ವಿರುದ್ಧ ಹೋರಾಡಿದಂಥ ಇದು ಕೋಟೆ. ಇದ ಕೋಟೆ ಒಳಗೆ ವಾಸ ಇದ್ರು. ಬರ್ರಿ ಇಲ್ಲಿ ವೀರ ಸೈನಿಕರಿಗಾಗಿ, ಈ ಕಾವಲುಗಾರರಿಗಾಗಿ ವಿಶೇಷವಾಗಿ ನಿರ್ಮಿಸಿದಂಥ ಇದು. ಇದ್ರೊಳಗೆ ನೋಡ್ರಿ ಈ ಥರ ಒಂದು ನೀರು ಹರಿದು ಹೋಗುವಂಥ ಒಂದು ವ್ಯವಸ್ಥೆ ಹೆಂಗೆ ಮಾಡ್ಯಾರ ನೋಡ್ರಿ. ಎಷ್ಟು ದೊಡ್ಡದೈತಿ ಇದು ಕೋಟೆ, ಒಂದು ಸುತ್ತಲೂ ಕಟ್ಟಿದಂಥ ಗೋಡೆ ಇದು ನೋಡ್ರಿ ಎಷ್ಟು ದೊಡ್ಡದೈತಿ ನೋಡ್ರಿ. ಇಲ್ಲಿ ಒಂದು ಕೋಣೆ ಕಾಣಿಸ್ತದೆ ನೋಡ್ರಿ, ಇದು ಕೋಣೆ ನೋಡ್ರಿ ಇಲ್ಲಿ. ಅದರ ಪ್ರಕಾರ ಇನ್ನೊಬ್ಬರು ಒಂದು ವಿಶೇಷ ಸೇನೆ ಸೈನಿಕರು ಸಹ ಇಲ್ಲಿದ್ದರು. ಅವರು ಈ ಒಂದು ಬ್ರಿಟಿಷರ ವಿರುದ್ಧ ಭಾರಿ ಬಂಡಾಯವೆದ್ದಂಥ ನಾಯಕರಲ್ಲಿ ಅವರು ಒಬ್ಬರು ಭಾಳ ಹೆಸರು ಪಡ್ಕೊಂಡಂಥವ್ರು. ಅಂಥದ್ರೊಳಗೆ ಮುಂಡ್ರಿಗೆ ಭೀಮರಾಯ ಹಮ್ಮಿಗೆ, ಆನಂತರ ಹಮ್ಮಿಗೆ ಕೆಂಚನಗೌಡರು ಈ ರೀತಿ ಬ್ರಿಟಿಷರ ವಿರುದ್ಧ ದಂಗೆ ಒಳಗೆ ಪಾಲ್ಗೊಂಡು ಬ್ರಿಟಿಷರ ವಿರುದ್ಧ ಹೋರಾಡಕ್ನಾಗಿ ತಮ್ಮ ಜೀವನವನ್ನು ಮುಡುಪಾಗಿ ಇಟ್ಟು ಇದ ಕೋಟೆ ಒಳಗೆ ಕಾಲ ಕಳೆದು ಇದ ಕೋಟೆ ಒಳಗನ ಅವರ ಒಂದು ಜೀವನವನ್ನು ಕಳೆದಂಥ ಅವರ ಜೀವ ಸಹ ಹುತಾತ್ಮರ ಆಗಿರುವಂಥ ಇದು ಕೋಟೆ ನೋಡ್ರಿ. ಇಲ್ಲಿ ಯಾವ ರೀತಿ ಐತಿ ನೋಡ್ರಿ. ಇಲ್ಲಿ ಒಂದು ದೊಡ್ಡ ಬಿಸಿ ಕಲ್ಲು ಕಾಣಿಸ್ತತಿ. ಇಂಥ ಬಿಸಿ ಕಲ್ಲನ್ನು ಇಲ್ಲಿ ಒಂಟೆ ಆನೆಗಳಿಂದ ಬಳಸ್ಕೋತಿದ್ರು ಅಂತ ನೋಡ್ರಿ. ಇದು ಒಂದು ಬಿಸು ಕಲ್ಲು ಹೆಂಗೈತಿ, ಇದ್ರ ಜೊತೆ ಇರುವಂಥ ಭಾಗ ಇಲ್ಲ. ಅದು ಯುದ್ಧದ ಕಾಲದೊಳಗೆ ಇದರ ಒಂದು ಇದ್ರೊಳಗೆ ಅದೊಂದು ಮಿಸ್ ಆಗೈತಿ ನೋಡ್ರಿ. ನೋಡ್ರಿ ಇಲ್ಲೂ ಸಹ ಕಟ್ಟಡಗಳು ಕಾಣಿಸ್ತಾವು. ಎಷ್ಟು ಕಟ್ಟಡಗಳದಾವು, ಎಂತೆಂಥ ಒಂದು ಗೋಡೆ ಒಳಗೆ ಕಾಣಿಸ್ತಾವು. ಅವು ಭಾಳ ವಿಶೇಷವಾದಂಥ ಕಟ್ಟಡಗಳು. ಅಂಥ ಕಟ್ಟಡಗಳೆಲ್ಲ ನಾಶ ಆಗಿ ಈ ರೀತಿ ಹಾಳು ಬಿದ್ದಂಥ ಗೋಡೆಯಾಗಿ ಕಾಣಿಸ್ತೈತಿ ನೋಡ್ರಿ. ಇದು ಎಷ್ಟು ಬಯಲು ಜಾಗ ಆಗಿ ಕಾಣಿಸ್ತೈತಿ ನೋಡಕ್ಕೆ, ಎಷ್ಟು ಇಕ್ಕಟ್ಟಾದಂಥ ಒಂದು ಸಣ್ಣ ಗುಡ್ಡಿನ ಗುಡ್ಡಗತೆ ಕಾಣಿಸ್ತೈತಿ ಇದು. ದೂರದಿಂದ ಕೆಳಗೆ ನಿಂತು ನೋಡಿದಾಗ ಆ ಒಂದು ಸಣ್ಣ ಗುಡ್ಡದ ಮೇಲೆ ಇರುವಂಥ ಇದು ಏಳು ಸುತ್ತಿನ ಕೋಟೆ. ಇದು ಕೊಪ್ಪಳ ನಗರದ ಏಳು ಸುತ್ತಿನ ಕೋಟೆ ಇದ ನೋಡ್ರಿ. ಕೊಪ್ಪಳ ನಗರದೊಳಗ ಕೊಪ್ಪಳಕ್ಕೆ ಬರ್ಬೇಕಾದ್ರ ಈ ಕೋಟೆ ಹತ್ತಕ್ಕಿಂತ ಮುಂಚಿನ ಮುಖ್ಯವಾಗಿ ಕಾಣುವಂಥ ಕೋಟೆ ಇದ ನೋಡ್ರಿ. ಮೇಲೆ ಎತ್ತರದೊಳಗ ಗುಡ್ಡದೊಳಗ ಕಾಣಿಸ್ತಲ್ಲ ಇದ ಕೋಟೆ. ಕೊಪ್ಪಳದ ಖ್ಯಾತ ಏಳು ಸುತ್ತಿನ ಕೋಟೆ ಇದೆ. ಓಕೆ, ಈ ಏಳು ಸುತ್ತಿನ ಕೋಟೆ ವಿಡಿಯೋನ ನೀವೆಲ್ಲರೂ ನೋಡಿದ್ರಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.